ShivaShakthi Pyramid Dhyana Mandiraದಲ್ಲಿ ಇಂದು ಧ್ಯಾನಕ್ಕಾಗಿ ಆಗಮಿಸಿರುವ ಎಲ್ಲ ನನ್ನ ಆತ್ಮಗ ಬಂಧುಗಳಿಗೆ ಸ್ವಾಗತ ಸುಸ್ವಾಗತ ಮಾಸ್ಟರ್ಸ್. ಪ್ರಪ್ರಥಮವಾಗಿ ನಮ್ಮೆಲ್ಲರ ಗುರುಗಳಾದಂಥ ಪತ್ರೀಜಿ ಗುರುಗಳಿಗೆ ಆತ್ಮ ಪ್ರಣಾಮಗಳು. ನಮ್ಮೆಲ್ಲರ ರಕ್ಷಾ ಕವಚವಾಗಿರುವ ಮಹಾ ಅವತಾರ್ ಬಾಬಾಜಿಯವರಿಗೆ ಆತ್ಮ ಪ್ರಣಾಮಗಳು. ನನ್ನ ಎಲ್ಲ ಜನ್ಮದ ಈ ಜನ್ಮದ ಗುರುಗಳಿಗೆ ಆತ್ಮ ಪ್ರಣಾಮಗಳು. ನನ್ನ ತಂದೆ ತಾಯಿಗಳಿಗೂ ಹಾಗೂ ನಿಮ್ಮ ತಂದೆ ತಾಯಿಗಳಿಗೂ ಆತ್ಮ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ಸ್ವಾಧ್ಯಾಯವನ್ನ ಸ್ಟಾರ್ಟ್ ಮಾಡೋಣ ಮಾಸ್ಟರ್ಸ್. ಕಳೆದ 2-3 ದಿನಗಳಿಂದ ನಾವು ಮಹಾ ಅವತಾರ್ ಬಾಬಾಜಿಯವರೊಂದಿಗೆ ಸಂಭಾಷಣೆ ಅನ್ನುವ ಬುಕ್ಕನ ಸ್ವಾಧ್ಯಾಯವನ್ನ ಮಾಡ್ತಾ ಇದ್ದೀವಿ. ಮೊದಲನೇ ದಿನ ನಾವು ಈ ಕನ್ನಡಕ್ಕೆ ಅನುವಾದ ಮಾಡಿದಂತ ಶೋಭಾ ಸಲಗರ್ ಅವ್ರ ಬಗ್ಗೆ ತಿಳ್ಕೊಂಡ್ವಿ. ನಿನ್ನೆ ಪಲ್ಲವಿ ಮೇಡಮ್ ಅವರು ತಮ್ಮ ಎಕ್ಸ್ಪೀರಿಯನ್ಸ್ ನ ಹೇಗೆ ಬಾಬಾಜಿಯವ್ರ ಜೊತೆ ನಾವು ಕನೆಕ್ಟ್ ಆದ್ವಿ, ಆಮೇಲೆ ಬಾಬಾಜಿಯವರ ಬುಕ್ ಅನ್ನ ಓದೋದ್ರಿಂದ ಏನು ಇದರಲ್ಲಿ ಮಿರಾಕಲ್ ಇದೆ, ಇದು ನಮ್ಮ ಜೀವನದಲ್ಲಿ ಹೇಗೆ ನಮಗೆ ಇಲ್ಲಿ ಬದಲಾವಣೆಗಳನ್ನ ಇದು ತಂದು ಕೊಡತ್ತೆ ಅಂತ ನಿನ್ನೆ ಅವರು ಹೇಳಿದ್ರು ಮಾಸ್ಟರ್ಸ್. ಇನ್ನು ಅದರ ಬುಕ್ಕಿನ ಈ ಪುಸ್ತಕದ ಮುಂದಿನ ಸಾಲುಗಳನ್ನ ನಾವು ತಿಳ್ಕೊಂತ ಹೋಗೋಣ ಮಾಸ್ಟರ್ಸ್. ಪಲ್ಲವಿ ಅವ್ರು ಹೇಳ್ತಾರೆ ಮಾಸ್ಟರ್ಸ್, ಒಬ್ಬ ದೈಹಿಕ ಅಮರತ್ವವನ್ನು ಹೊಂದಿದ ಮಹಾ ಅವತಾರ್ ಬಾಬಾಜಿ ಅಂತ ಜೀವಿ ವಾಸ್ತವಿಕವಾಗಿ ಈಗಲೂ ಕೂಡ ಆಧುನಿಕ ಜಗತ್ತಿನಲ್ಲಿ ಇದ್ದಾರೆ ಎಂಬುದನ್ನು ನಂಬುವುದು ಮತ್ತು ನಂಬಿಕೆ ಇಲ್ಲದವರಿಗೆ ಸಮಾನವಾಗಿ ಮನವರಿಕೆ ಮಾಡಿಕೊಡುವುದೇ ಈ ಪುಸ್ತಕದ ವಿಶೇಷ ಉದ್ದೇಶ ಅಂತ ಹೇಳ್ತಾರೆ ಮಾಸ್ಟರ್ಸ್. ನೋಡಿ, ಯಾಕಂದ್ರೆ ಕೆಲವೊಂದ್ ಸರ್ತಿ ಕೆಲವೊಬ್ರು ನಂಬಲ್ಲ, ಈ ತರ ಈ ಒಬ್ರು ಯೋಗಿ ಇದ್ದಾರೆ, ಇಷ್ಟು ವರ್ಷದಿಂದ ಬದುಕಿದಾರ ಅಂತ ನಂಬಲ್ಲ. ಯಾಕಂದ್ರೆ 2000 ವರ್ಷಗಳಿಂದ ಇದ್ದಾರೆ ನಮ್ಮ ಬಾಬಾಜಿಯವರು ಅಂತ ಹೇಳ್ತಾರೆ. ಸೊ ಅದು ಕೆಲವೊಬ್ರು ನಂಬಲ್ಲ, ಅದು ಹೇಗೆ ಸಾಧ್ಯ ಅಂತ. ಸೊ ನಂಬಿದವರಿಗೂ ಆಯ್ತು, ನಂಬದವ್ರಿಗಿರುವವರಿಗೂ ಆಯ್ತು, ಅದ್ರ ಬಗ್ಗೆ ನಂಬಿಕೆಯನ್ನು ಕೊಡುವಂತಗೋಸ್ಕರನೇ ಈ ಒಂದು ಬುಕ್ಕವನ್ನ ಬರ್ದಿದ್ದೇನೆ ಅಂತ ಹೇಳ್ತಾರೆ ಮಾಸ್ಟರ್. ಈ ಪುಸ್ತಕ ಒಂದು ಬಿಲಿವನ್ನ ಎಲ್ಲರಿಗೂ ಕೊಡುತ್ತೆ ಅಂತ ಹೇಳ್ತಾರೆ. ಸೊ ಅದೇ ರೀತಿ ಬಾಬಾಜಿಯವರ ಬೋಧನೆಗಳು ವಿವೇಕ ಜ್ಞಾನವನ್ನು ಒಂದು ವೇಳೆ ಸ್ವೀಕರಿಸಿದರೆ ಆ ಸಾಧಕನಿಗೆ ಆತ್ಮ ಸಾಕ್ಷಾತ್ಕಾರದ ಪ್ರಕ್ರಿಯೆಯಲ್ಲಿ ಸಹಾಯ ಮಾಡುತ್ತದೆ. ನೋಡಿ ಮಾಸ್ಟರ್ಸ್, ಅಂದ್ರೆ ನಾವು ಬಾಬಾಜಿಯವರ ಧ್ಯಾನವನ್ನ ವಿವೇಕವನ್ನ ನಾವು ಸ್ವೀಕಾರ ಮಾಡಿದಾಗ ನಮ್ಮ ಆತ್ಮ ಸಾಕ್ಷಾತ್ಕಾರ ಆಗಕ್ಕೆ ಸಾಧ್ಯ ಅಂತ ಹೇಳ್ತಾರೆ ಮಾಸ್ಟರ್ಸ್. ಬಾಬಾಜಿಯವರೊಂದಿಗೆ ಈ ಪ್ರಯಾಣವು ನನ್ನ ವೈಯಕ್ತಿಕವಾಗಿ ತುಂಬಾ ಸಹಾಯ ಮಾಡಿತು. ಒಬ್ಬ ವಿಶಿಷ್ಟ ಭವ್ಯ ಆತ್ಮ ಬಹಳ ಜನರ ಜೊತೆ ಬಹು ಮಾರ್ಗದಲ್ಲಿ ಕಾರ್ಯ ಮಾಡುತ್ತಿದ್ದಾರೆ. ನೋಡಿ, ಬಾಬಾಜಿ ಒಬ್ಬರ ಜೊತೆನೆ ಅಲ್ಲ ಮಾಸ್ಟರ್ಸ್, ಎಷ್ಟೊಂದು ಭವ್ಯ ಆತ್ಮಗಳ ಜೊತೆ ಸೇರಿ ಅವರು ಕಾರ್ಯವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಮಾಸ್ಟರ್ಸ್. ಬಾಬಾಜಿಯವರ ಜೀವನ ಪಯಣ ಒಂದು ಭಾಗವನ್ನು ಈ ಪುಸ್ತಕದಲ್ಲಿ ದಾಖಿಸಲು ನನ್ನನ್ನು ಆಯ್ಕೆ ಮಾಡಿದ್ದಕ್ಕಾಗಿ ನಾನೊಬ್ಬಳು ಭಾಗ್ಯಶಾಲಿ ಎಂದುಕೊಳ್ಳುತ್ತೇನೆ. ನಿಜ ಅಲ್ವಾ ಮಾಸ್ಟರ್ಸ್? ಬಾಬಾಜಿಯವರ ಬಗ್ಗೆ ತಿಳ್ಕೊಳ್ಳೋಕೆ, ಬಾಬಾಜಿಯವ್ರ ಬಗ್ಗೆ ಅವರು ಏನು ಎತ್ತ ಅಂತ ತಿಳ್ಕೊಳ್ಳೋಕೆ ಅವರು ಒಂದು ಮೆಸೇಜ್ ಅನ್ನ ಕೊಟ್ಟಾಗ, ಅಂದ್ರೆ ಅವರಿಗೆ ಆಟೋಗ್ರಫಿಯನ್ನು ಬರೆಯಕ್ ಕೊಟ್ಟಾಗ ಅವರು ಎಷ್ಟು ಪ್ರೌಡ್ ಫೀಲ್ ಮಾಡ್ಕೊಂಡಿರ್ಬೇಕಲ್ವಾ? ಯಾಕಂದ್ರೆ ನಾವು ಕೇಳೋಕೆ ನಮ್ಗೆ ಇಷ್ಟು ಖುಷಿ ಆಗತ್ತೆ, ಈ ಕೆಲಸವನ್ನ ಅವ್ರಿಗೆ ವಹಿಸಿದಾಗ ಅವ್ರಿಗೆ ಎಷ್ಟು ಖುಷಿ ಆಗ್ಬಾರ್ದು. ಅದಕ್ಕೆ ನಾನು ತುಂಬಾ ಅದೃಷ್ಟವಂತೆ ಅಂತ ಹೇಳ್ತಾ ಇದ್ದಾರೆ ಮಾಸ್ಟರ್ಸ್ ಅವರು. ಅದೇ ರೀತಿ ಏನ್ ಹೇಳ್ತಾರಂತೆ, ಅದಕ್ಕಾಗಿ ನಾನು ಅವರಿಗೆ ಚಿರಋಣಿ. ಅವರು ಜೊತೆಗೆ ನನ್ನ ಆತ್ಮದ ಕಾರ್ಯ ಪ್ರಾರಂಭವಾದಾಗ ಅವರು ನನಗೆ ಅಜ್ಞಾತರಾಗಿದ್ದರು. ಈ ಜಾಗೃತ ಭೌತಿಕ ವಾಸ್ತವಿಕತೆಯಲ್ಲಿ ಅವರನ್ನು ಅರಿಯಲು ಪ್ರಾರಂಭಿಸಿದ್ದು ನಿಜವಾಗಿ ಒಂದು ಸುಂದರವಾದ ಅದ್ಭುತವಾದ ಉಡುಗೊರೆ ಅಂತ ಹೇಳ್ತಾರೆ ನೋಡಿ ಅಲ್ವಾ ಮಾಸ್ಟರ್ಸ್? ಅವರಿಗೆ ಒಂದು ಗಿಫ್ಟ್ ಸಿಕ್ಕಂಗೆ. ಯಾಕಂದ್ರೆ ಅವ್ರ ಜೊತೆ ಪಯಣ ಮಾಡೋದು, ಅವ್ರ ಜೊತೆ ಮಾತುಕತೆ ಮಾಡೋದು ಅಂದ್ರೆ ಒಂದು ಅದ್ಭುತವೇ ಅಂತ ಹೇಳ್ತಾರೆ ಮಾಸ್ಟರ್ಸ್. ಒಮ್ಮೆ ಅವ್ರಿಗೆ ಏನಾಯ್ತಂದ್ರೆ ಮಾಸ್ಟರ್ಸ್, ಆಕ್ಸಿಡೆಂಟ್ ಆಗತ್ತಂತೆ. ಆಗ ಅವ್ರಿಗೆ ಒಂದು ಮಸಕ್ ಮಸಕಾಗಿ ಮೂರ್ ಜನ ಕಾಣಿಸ್ಕೋತಾರಂತೆ. ಕಾಣಿಸ್ಕೊಂಡಾಗ ಅವ್ರಿಗೆ ಏನೋ ಬಿಡು ಅಂತ ಸುಮ್ನಾಗ್ತಾರಂತೆ. ಆಮೇಲೆ ನೆನಪಲ್ಲಿ ಇಟ್ಟುಕೊಂಡು ಅವರು ಕಣ್ಣನ್ನ ತೆಗೆದಾಗ ಮೂರು ದೈವಿ ಘಟಕಗಳು ನೋಡಿದ್ದೆ ಅಂತ ಅವ್ರಿಗೆ ನೆನಪಾಗತ್ತಂತೆ. ಏನೋ ನೋಡಿದ್ದೆ ಮಸಕ್ ಮಸಕಾಗಿ ಆಕ್ಸಿಡೆಂಟ್ ಆದಾಗ. ಸೊ ಅವಾಗ ಹೇಳ್ತಾರೆ, ಒಬ್ರು ಉದ್ದ ಕೂದಲಿನವರು, ಒಬ್ಬರು ಉದ್ದ ಗಡ್ಡದವರು ಮತ್ತು ಇನ್ನೊಬ್ಬರು ಬೋಳು ತಲೆಯವರನ್ನು ಅಂತ ಹೇಳ್ತಾರೆ. ಅವರು ಯಾರನ್ನ ನಾನ್ ಕಂಡೆ ಮಸಕ್ ಮಸಕಾಗಿ ಅಂತ ಹೇಳ್ತಾರೆ ಮಾಸ್ಟರ್ಸ್. ಇವಾಗ ನಮ್ಗೆ ಅರ್ಥ ಆಗತ್ತೆ, ಉದ್ದ ಕೂದಲವರು, ಉದ್ದ ಗಡ್ಡದವರು, ಬೋಳು ತಲೆಯವರು ಅಂತ. ಈಗ ನಮ್ ಕೆಲವೊಬ್ರಿಗೆ ಇದು ಗೊತ್ತಾಗಿರತ್ತೆ, ಆದ್ರೂ ಹೇಳ್ತೀನಿ, ಹೇಳಿದ್ದಾರೆ ಕೇಳಿ. ಅವರು ಮತ್ಯಾರು ಬೇರೆ ಅಲ್ಲ, ಮಹಾ ಅವತಾರ್ ಬಾಬಾಜಿಯವರು, ಬ್ರಹ್ಮರ್ಷಿ ಪಿತಾಮಹ ಪತ್ರಿಜಿಯವರು, ಹಾಗೆ ಲೋಬೋಸಾಂಗ್ ರಾಂಪ ಅವರು, ಇವರೆಲ್ಲ ನನ್ನನ್ನು ಕಾಪಾಡಲು ಬಂದಿದ್ದರು. ಪಿರಾಮಿಡ್ ಸೊಸೈಟಿ ಮೂಮೆಂಟ್ ಅಲ್ಲಿ ಭಾಗಿಯಾದ ನಂತರ ಅವರ ಬಗ್ಗೆ ತಿಳಿಯಿತು. ಅಂದ್ರೆ ಅವ್ರಿಗೆ ಮುಂಚೆ ಗೊತ್ತಿರ್ಲಿಲ್ಲ ಮಾಸ್ಟರ್ಸ್ ಇವ್ರು ಯಾರು ಅಂತ. ಅದಕ್ ಮುಂಚೆನೆ ಅವರು ಬಂದು ಅವ್ರಿಗೆ ಆಕ್ಸಿಡೆಂಟ್ ಆದಾಗ ಕಾಯ್ದಿದ್ರು. ಯಾವಾಗ ಅವರು ಪಿರಾಮಿಡ್ ಈ ಒಂದು ಸೊಸೈಟಿಯಲ್ಲಿ ಅವರು ಬಂದು ಇನ್ವಾಲ್ವ್ ಆದ್ರು, ಅವಾಗ ಅವರಿಗೆ ಗೊತ್ತಾಯ್ತು ಆಧ್ಯಾತ್ಮಿಕ ವ್ಯಕ್ತಿ ಜೀವನದ ರಹಸ್ಯದ ಆಳವಾದ ಪದರುಗಳನ್ನು ತೆರೆಯುವಲ್ಲಿ ಯಾವಾಗಲೂ ಒಳಗೊಂಡಿರುತ್ತಾರೆ ಎಂಬ ಸಾಕ್ಷಾತ್ಕಾರವು ನನಗೆ ಆಯಿತು. ಮಾಸ್ಟರ್ಸ್ ನೋಡಿ, ಈ ತರ ಮಿರಾಕಲ್ ನಿಮ್ಗೆ ಎಷ್ಟೋ ಸರಿ ಎಷ್ಟೋ ಜನಕ್ಕೆ ಆಗ್ತವೆ. ಸೊ ಅವಾಗ ಅವ್ರಿಗೆ ತಿಳಿಯಿತು ಏನಂದ್ರೆ ಆಧ್ಯಾತ್ಮಿಕ ರಹಸ್ಯಗಳು ಏನೇನ್ ಇರ್ತವೆ ನಮ್ಗೆ ಗೊತ್ತಿರಲ್ಲ. ಯಾಕೆ ಆ ಉನ್ನತ ಆತ್ಮಗಳಿಗೆ, ಮಾಸ್ಟರ್ಸ್ಗಳಿಗೆ ಈಚ್ ಅಂಡ್ ಎವ್ರಿ ಎಲ್ಲ ಗೊತ್ತಿರತ್ತೆ ಮಾಸ್ಟರ್ಸ್. ಸೊ ಹಾಗಾಗಿ ಅವ್ರು ಬಂದು ಅವ್ರನ್ನ ಉಳಿಸಿದ್ರು ಅಂತ ಹೇಳ್ತಾರೆ ಮಾಸ್ಟರ್ಸ್. ಮತ್ತೆ ಭಾರತೀಯ ಪರಂಪರೆಯಲ್ಲಿ ಬಾಬಾಜಿ ಹೆಸರು ಚಿರಪರಿಚಯವಾಗಿದೆ. ವಿಶೇಷವಾಗಿ ಆಧ್ಯಾತ್ಮಿಕ ಪಥದಲ್ಲಿ ತಮ್ಮ ಪಯಣವನ್ನು ಪ್ರಾರಂಭಿಸಿದವರಿಗೆ ಮಹಾ ಅವತಾರ್ ಬಾಬಾಜಿ ಮಹಾ ಅವತಾರ್ ಬಾಬಾಜಿಯವರೊಂದಿಗೆ ನನ್ನ ಪಯಣವು 2009ರಲ್ಲಿ ಪ್ರಾರಂಭವಾಯಿತು ಅಂತ ಹೇಳ್ತಾರೆ ಮಾಸ್ಟರ್ಸ್. ಅಂದ್ರೆ ನಮ್ಗೆಲ್ಲರಿಗೂ ಆಧ್ಯಾತ್ಮಿಕ ಒಂದು ಜೀವನವನ್ನ ನಾವು ನಡ್ಸಕ್ ಸ್ಟಾರ್ಟ್ ಆದ್ಮೇಲೆ ಯೂಶುವಲಿ ಎಲ್ಲರಿಗೂ ಬಾಬಾಜಿಯವರ ಬಗ್ಗೆ ತಿಳ್ಕೊತೀವಿ. ಹಾಗೆ ನನ್ನ ಜೀವನದಲ್ಲಿ ಬಾಬಾಜಿಯವರು 2009 ಅಲ್ಲಿ ಅವರೊಂದಿಗೆ ನನಗೆ ಅವರ ಪರಿಚಯದಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯ್ತು ಅಂತ ಹೇಳ್ತಾರೆ ಮಾಸ್ಟರ್ಸ್. ಆಗ ಅತೀಂದ್ರಿಯ ಹೆಸರಿನ ಹಿಂದಿರುವ ಪ್ರೀತಿ, ದೈವಿಕ ಕಾಂತಿ ವಲಯ ಮತ್ತು ಈ ಮೋಡಿ ಮಾಡುವ ಶಕ್ತಿ ಇವುಗಳ ಅರಿವು ನನ್ನಲ್ಲಿ ಉಂಟಾಯಿತು. ಆಗಿನಿಂದ ನನ್ನ ಜೀವನದ ಪಥ ಊಹೆಗೂ ಮೀರಿದ ಸ್ಮೃತಿಯಲ್ಲಿ ಉಳಿಯಿತು ಅಂತ ಹೇಳ್ತಾರೆ ಅಲ್ವಾ ಮಾಸ್ಟರ್ಸ್? ನಾವು ಯಾವಾಗ ಧ್ಯಾನಕ್ಕೆ ಬರ್ತೀವಿ, ಆ ಕಾಂತಿಗಳನ್ನ, ಅಂದ್ರೆ ಆ ದೈವಿಕ ಶಕ್ತಿಯನ್ನ, ಆ ಮಾಸ್ಟರ್ಸ್ ಅನ್ನ ಪ್ರೀತಿಯನ್ನ ನಾವು ಒಮ್ಮೆ ಅರ್ಥಕೊಳಕ್ ಸ್ಟಾರ್ಟ್ ಮಾಡಿದ್ರೆ ಮಾಸ್ಟರ್ಸ್, ಏನಂದ್ರೆ ನಾವು ಅದಕ್ಕೆ ಅರ್ಥಕೊಳಕ್ ಸ್ಟಾರ್ಟ್ ಮಾಡಿದಾಗ ನಮ್ಗೆ ಎಷ್ಟು ಖುಷಿ ಆಗತ್ತೆ. ಯಾಕಂದ್ರೆ ಮುಂಚೆ ನಾವು ಧ್ಯಾನಕ್ಕೆ ಬರ್ಲಿಲ್ಲ ಅಂದ್ರೆ ಇದೆಲ್ಲ ನಮಗ್ ಗೊತ್ತಾಗಲ್ಲ. ಯಾವಾಗ ನಮ್ಗೆ ಈ ಪ್ರೀತಿ, ದೈವಿಕ ಕಾಂತಿಗಳನ್ನ ನಾವು ತಿಳ್ಕೊಳಕ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ ಮಾಸ್ಟರ್ಸ್. ಅವರ ಜನನ ಸೆಪ್ಟೆಂಬರ್ 3ರಂದು 1996ರಲ್ಲಿ ಒಂದು ವಿಶಿಷ್ಟವಾದ ಪಾರಂಪರಿಕ ಹಿಂದೂ ಪರಿವಾರದಲ್ಲಿ ಮಹಾರಾಷ್ಟ್ರದಲ್ಲಿ ಆಯ್ತು ಅಂತ ಹೇಳ್ತಾರೆ ಮಾಸ್ಟರ್ಸ್. ಅವರು ಕೂಡ ಹೇಗೆ ನಾರ್ಮಲ್ ಆಗಿ ಎಲ್ಲರ ಮನೆಯಲ್ಲಿ ದೇವರುಗಳು, ಮಂತ್ರಗಳು ಹಾಗೆ ಎಲ್ಲ ಇರುತ್ತಲ್ವಾ ಮಾಸ್ಟರ್ಸ್. ಸೊ ಹಾಗೆ ನಾನು ಏನಂದ್ರೆ ಅದೇ ಪರಿವಾರದಲ್ಲಿ ಬೆಳೆದೆ, ಆ ತರದಲ್ಲಿ ಬೆಳೆದೆ. ಆದರೆ ದೇವರ ಬಗ್ಗೆ ಬಾಹ್ಯ ಪ್ರಪಂಚಕ್ಕೆ ಸಂಬಂಧ ಕಲ್ಪಿಸಲು ಸಾಧ್ಯವಾಗ್ತಾ ಇರ್ಲಿಲ್ಲ ಅಂತ ಹೇಳ್ತಾರೆ ಮಾಸ್ಟರ್ಸ್. ಯಾವಾಗ ನಾವು ಈ ತರ ಪೂಜೆ ಪುನಸ್ಕಾರದಲ್ಲಿ ಹೋಗ್ತೀವಲ್ವಾ, ಸೊ ಅವಾಗ ನಾವೇನ್ ಮಾಡ್ತೀವಿ ಅಂದ್ರೆ ನಾವು ಜಸ್ಟ್ ಅದೇ ಅಷ್ಟೇ ಇರ್ತೀವಿ. ಯಾವಾಗ ನಾವು ಆವಾಗ ನನಗೆ ದೇವರ ಬಗ್ಗೆ ನನ್ಗೆ ಸಂಬಂಧ ಕಲ್ಪಿಸ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ನಾನು ದೇವರ ಬಗ್ಗೆ ಕೇಳಿದ ಪ್ರಶ್ನೆಗಳಿಗೆ ಯಾರೂ ಉತ್ತರ ನೀಡ್ತಾ ಇರ್ಲಿಲ್ಲ. ವಿಶೇಷವಾಗಿ ಆ ಹೆಸರಿನ ಹಿಂದಿನ ಅರ್ಥವನ್ನು ಕೂಡ ಯಾರು ಹೇಳ್ತಿರ್ಲಿಲ್ಲ. ನಿಜ ಅಲ್ವಾ ಮಾಸ್ಟರ್ಸ್? ನಮ್ ಜೀವನದಲ್ಲೂ ಎಷ್ಟೊಂದು ಕ್ವಶನ್ಗಳನ್ನ ನಾವು ಕೇಳ್ತೀವಿ, ಕ್ವಶನ್ಗಳಿಗೆ ನಾವು ಒಳಗಾಗತ್ತೀವಿ, ಆದ್ರೆ ಕೆಲವೊಂದು ಕ್ವಶನ್ಗಳಿಗೆ ಆನ್ಸರೇ ಸಿಗಲ್ಲ ನಮ್ಗೆ. ಸೊ ಹಾಗೆ ಹೇಳ್ತಾರೆ ಅವರು. ಅವರು ಪ್ರೌಢಾವಸ್ಥೆಗೆ ಬಂದಾಗ ತುಂಬಾ ಅವರು ಇದ್ರ ಬಗ್ಗೆ ಒಂದು ಸತ್ಯವನ್ನು ತಿಳ್ಕೋಬೇಕು ತಿಳ್ಕೋಬೇಕು ಅಂತ ಅವ್ರ ಅನ್ವೇಷಣೆ ನಡೀತಾನೆ ಇರ್ತಿತ್ತಂತೆ ಮಾಸ್ಟರ್ಸ್. ಹಾಗೆ ದೇವರನ್ನು ಹುಡುಕುವುದು, ಇದ್ರ ಉನ್ನತ ಸತ್ಯ ಏನಿದೆ ಅರಿಯುವುದು ಅಂತ ಬಹಳ ಜನರಲ್ಲಿ, ವಿದ್ವಾಂಸರಲ್ಲಿ ತುಂಬಾ ಕೇಳಿದ್ರು ಸುದಕ್ಕ ಅವ್ರಿಗೆ ಆ ವಿದ್ವಾಂಸರ ವಿಚಾರ ಅನುಭವ ಅವ್ರು ತಿಳ್ಕೊಂತ ತಿಳ್ಕೊಂತ ಹೋದಾಗ ಅವ್ರಿಗೆ ಅನುಭವ ಆಗ್ತಾ ಆಗ್ತಾ ಹೋಯ್ತು ಅಂತ ಹೇಳ್ತಾರೆ ಮಾಸ್ಟರ್ಸ್.
ಕೊನೆಗೊಮ್ಮೆ ನನ್ನ ನಿರೀಕ್ಷೆ ಕೊನೆಗೊಂಡಿತು ಮತ್ತು ಬೆಳಕಿನಡೆ ಹೋಗುವ ಬಾಗಿಲು ತೆರೆದೇ ಬಿಟ್ಟಿತು ಅಂತ ಹೇಳ್ತಾರೆ. ಹಾಗೆ ಅಲ್ಲ ಮಾಸ್ಟರ್ಸ್, ನಾವು ಒಂದು ಅನ್ವೇಷಣೆಯಲ್ಲಿ ಇರ್ತೀವಿ, ದೇವರು ಅನ್ನೋ ಪೂಜೆ ಪುನಸ್ಕಾರ ಸಂಪ್ರದಾಯದಲ್ಲಿ ಇರ್ತಾ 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 ಕೊನೆಗೆ ಒಂದು ಸ್ಟೇಜ್ ಬರ್ತೀವಿ ಮಾಸ್ಟರ್ಸ್. ಯಾವಾಗಂದ್ರೆ ಆ ಬೆಳಕಿನ ಬಾಗಿಲಿಗೆ ಹೋಗಕ್ಕೆ ನಮ್ಗೆ ದಾರಿ ಸಿಕ್ಕಾಗ ಮಾಸ್ಟರ್ಸ್. ಆ ತರ ನನ್ಗೆ ದಾರಿ ಸಿಕ್ತು. ನಾನ್ ಚೆನ್ನೈಯಲ್ಲಿ ಓದ್ತಾ ಇರ್ಬೇಕಾದ್ರೆ, ಡಿಗ್ರಿ ಓದ್ಬೇಕಾದ್ರೆ ಅವ್ರ ರೂಮ್ಮೇಟ್ ಅವ್ರ ತಾಯಿ ಹೇಳಿದ್ರಂತೆ, ನೀನು ಆಧ್ಯಾತ್ಮಿಕ, ಅವರು ಒಬ್ರು ಆಧ್ಯಾತ್ಮಿಕ ವ್ಯಕ್ತಿ ಆಗಿದ್ರಿಂದ ನೀನು ಧ್ಯಾನ ಮಾಡು ಅಂತ ಹೇಳಿದ್ರಂತೆ. ಅವರು ಹೇಳಿದ್ರಂತೆ, ಫಸ್ಟ್ ಫಸ್ಟ್ ಅಷ್ಟು ಗಂಭೀರವಾಗಿ ತಗೊಳ್ಳೋದಿಲ್ವಂತೆ. ಮಾಸ್ಟರ್ಸ್, ನಮ್ಮೆಲ್ಲರ ಜೀವನದಲ್ಲಿ ನಡೆಯುತ್ತೆ, ನಾವು ಹಾಗೆ ಮಾಡ್ತೀವಿ. ಈಗ ನಾವು ಯಾರಿಗಾದ್ರೂ ಧ್ಯಾನಕ್ಕೆ ಬನ್ನಿ ಅಂದ್ರೆ ಅವರು ಹೀಗೆ ಮಾಡ್ತಾರೆ ಮಾಸ್ಟರ್ಸ್. ಹಾಗಾಗಿ ಅವರು ನಾನು ಫಸ್ಟ್ ಹಾಗೆ ಮಾಡಿದೆ ಅಂತಾರೆ. ನೋಡಿ ಮಾಸ್ಟರ್ಸ್, ಈಗ ನಾವು ತಿಳ್ಕೊಬೋದಲ್ವ, ನಾವು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಬಂದಿರಲ್ಲ, ನಾವು ಯಾರು ಕರೆದ್ರು ಕೆಲವೊಬ್ರಿಗೆ ಬನ್ನಿ ಜಾಯಿನ್ ಆಗಿ ಇಷ್ಟೊಂದು ಚೆನ್ನಾಗಿದೆ ಅಂತ ಹೇಳಿದ್ರು ಕೇಳಲ್ಲ. ಯಾಕಂದ್ರೆ ಈಗ ನಾವು ಆ ರುಚಿಯನ್ನ ಉಂಡ್ಬಿಟ್ಟಿದೀವಿ, ಉಂಡಿದ್ವಲ್ಲ, ಈಗ ನಾವು ಅದು ನಮ್ಗೇನಾದ್ರೂ ಇದನ್ನ ಬಿಡಕ್ ಆಗೋದೇ ಇಲ್ಲ. ಯಾಕಂದ್ರೆ ಅಂತ ಅದ್ಭುತವಾದ ರುಚಿಯನ್ನ ನಾವೆಲ್ಲ ಉಣ್ತಾ ಇದ್ದೀವಿ. ಸೊ ನಾವು ಬೇರೆಯವ್ರಿಗೂ ಅದನ್ನ ಹಂಚ್ಬೇಕು ಅಂದಾಗ ಅವ್ರು ಬೇಗ ಬರಲ್ಲ, ಆದ್ರೆ ಒಂದ್ ಟೈಮ್ ಇರುತ್ತೆ, ಅವಾಗ ಖಂಡಿತ ಬರ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಪಲ್ಲವಿ ಅವ್ರು ಹೇಳ್ತಾರೆ, ಒಂದು 4 ತಿಂಗಳಾದ್ಮೇಲೆ ನನಗೆ ಧ್ಯಾನ ಮಾಡ್ಬೇಕು ಅಂತ ಅವರಲ್ಲಿ ಒಳಗಡೆ ಮನ್ಸ್ ಬರಕ್ ಸ್ಟಾರ್ಟ್ ಆಯ್ತಂತೆ ಮಾಸ್ಟರ್. ಸೊ ಆವಾಗ ಅವರಿಗೆ ಅವರ ಸಾಮಾನ್ಯ ಅಸ್ತಿತ್ವ ಆಚೆಗಿನ ಜೀವನದ ಬಗ್ಗೆ ಕೇಳುವ ಪ್ರಶ್ನೆಗಳಿಗೆ ಉತ್ತರ ಸಿಗಬಹುದು ಅಂತ ಅನ್ಸಂದ್ರೆ, ಅವ್ರಿಗೆ ಹೇಗೆ ಅವ್ರ ಮನಸ್ಸಿನಲ್ಲಿ ಕ್ವಶನ್ಗಳು ಹೇಳ್ತಿದ್ವಲ್ಲ, ಇಲ್ಲೇನಾದ್ರೂ ನನಗೆ ಕ್ವಶನ್ಗೆ ಉತ್ತರ ಸಿಗ್ಬೋದು ಅಂತ ಅನ್ಕೊಂಡ್ರಂತೆ ಮಾಸ್ಟರ್ಸ್. ಒಂದ್ ದಿವ್ಸ ಏಪ್ರಿಲ್ 22, 2006ರಲ್ಲಿ ನಾನು ಧ್ಯಾನಕ್ಕೆ ಕುಳಿತುಕೊಂಡೆ, ಕಣ್ಣು ಮುಚ್ಕೊಂಡೆ, ಕೈ ಬೆರಳುಗಳನ್ನ ಜೋಡಿಸ್ಕೊಂಡೆ ಅಂತ ನಮ್ಮ ಪ್ರೊಸೀಜರ್ ಪ್ರಕಾರ ಕಾಲುಗಳನ್ನ ಕತ್ರಿ ಹಾಕೊಂಡು ಕುತ್ಕೊಂಡೆ. ಪ್ರಾಕೃತಿಕವಾದ ಉಸಿರನ್ನು ಗಮನಿಸಲಾರಂಭಿಸಿದೆ. ನಾನು ನನ್ನ ಮನಸ್ಸಿನ ಬಗ್ಗೆ ಮೂಲ ಸತ್ಯವನ್ನು ಅರಿತುಕೊಂಡೆ ಅಂತ ಹೇಳ್ತಾರೆ ಮಾಸ್ಟರ್ಸ್. ನೋಡಿ, ನಾವು ಯಾಕೆ ಫಸ್ಟ್ ಒಂದು ಪ್ರೊಸೆಸ್ ಅಲ್ಲಿ ಬರ್ತೀವಿ ಅಂತಂದ್ರೆ, ಲಾಕ್ your, ನಾವು ಕೈಗಳನ್ನ ಕ್ರಾಸ್ ಮಾಡ್ಕೊಂಡು ಕಣ್ಣು ಮುಚ್ಚಿ ಕಾಲುಗಳನ್ನ ಕತ್ರಿ ಹಾಕೊಂಡು ಕೂತ್ಕೊಂಡು ನಮ್ಮ ಉಸಿರನ್ನ ಗಮನಿಸ್ತಾ ಗಮನಿಸ್ತಾ ಹೋದಾಗೆ ನಾವು ನಮ್ಮನ್ನು ಅರಿಯೋಕೆ ಸಾಧ್ಯ ಆಗತ್ತೆ ಅಂತ ನಾವು ತಿಳ್ಕೊಂಡಿದೀವಲ್ಲ ಮಾಸ್ಟರ್ಸ್. ಸೊ ಅದೇ ತರ ಅವರಿಗೆ ಏನಂದ್ರೆ ಆಯ್ತಂತೆ. ಆಮೇಲೆ ಅವ್ರಿಗೂನು ಸುಮಾರು ಆಲೋಚನೆಗಳು ಬರಕ್ ಸ್ಟಾರ್ಟ್ ಆದ್ವಂತೆ ಮಾಸ್ಟರ್ಸ್. ಹೇಗಂದ್ರೆ ತುಂಬಾ ಆಲೋಚನೆಗಳು ಬರ್ತಾ ಇದ್ವಂತೆ, ಹೇಗ್ ಕಡಿಮೆ ಮಾಡ್ಬೇಕಪ್ಪ, ಹೇಗ್ ಕಡಿಮೆ ಮಾಡ್ಬೇಕಪ್ಪ ಅಂತ ಅನ್ಕೋತಾ ಇದ್ರಂತೆ. ಆಗ ಅವ್ರಿಗೆ ಒಂದ್ ವಿಚಾರ ಹೊಳಿತಂತೆ, ಹೀಗೆ ಮನಸ್ಸಿನಲ್ಲಿ ಬಿಡುವಿಲ್ಲದೆ ವಿಚಾರ ಮಂಥನ ನಡೆಯುವಾಗ ನಾವು ದೇವರುಗಳನ್ನು ಹೇಗೆ ಕಾಣುತ್ತೇವೆ ಅಥವಾ ಅನುಭವಿಸುತ್ತೇವೆ ಅಂತ ಅವ್ರಿಗೆ ಅನಿಸ್ತಿತ್ತಂತೆ ಅಲ್ವಾ ಮಾಸ್ಟರ್ಸ್? ಹಾಗೆ ನಮ್ ವಿಚಾರಗಳು ಹಾಗೆ ಬರ್ತಾ ಬರ್ತಾ ಹೋದ್ರೆ ನಾವು ಆ ವಿಚಾರಲ್ಲೇ ಇದ್ಬಿಡ್ತೀವಿ. ಹೀಗಾದ್ರೆ ದೇವರನ್ನ ಕಾಣಕ್ಕೆ ಹೇಗೆ ಸಾಧ್ಯ ಅಂತ ಅನಿಸ್ತಂತೆ ಅವ್ರಿಗೆ. ನಾನು ನನ್ನ ಆಲೋಚನೆಗಳ ಮೇಲೆ ಕಾರ್ಯ ಮಾಡಬೇಕು ಮತ್ತು ಋಣಾತ್ಮಕ ಆಲೋಚನೆಗಳಿಂದ ನನ್ನನ್ನು ಮುಕ್ತಗೊಳಿಸಬೇಕು. ನಾನು ನಿಧಾನವಾಗಿ ನನ್ನ ಉಸಿರನ್ನು ಅವಲೋಕಿಸಲು ಆರಂಭಿಸಿದೆ. ನೋಡಿ ಮಾಸ್ಟರ್ಸ್, ಎಂತ ಒಂದು ಪಾಯಿಂಟ್ ಅನ್ನು ಹೇಳಿದ್ದಾರೆ. ಯಾಕಂದ್ರೆ ನಾವು ಹೇಳ್ತೀವಲ್ಲ, ಸ್ಟಾರ್ಟಿಂಗು ಧ್ಯಾನಕ್ಕೆ ಜಾಯಿನ್ ಆದಾಗ ಆಲೋಚನೆಗಳು ತುಂಬಾ ಬರ್ತವೆ. ಬರ್ತಾ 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 ನಮ್ಮ ಉಸಿರನ್ನ ನಾವು ಗಮನಿಸ್ತಾ ಗಮನಿಸ್ತಾ ಹೋದಾಗೆ ಏನಾಗತ್ತೆ, ನಮಗೆ ಒಂದು ಆಲೋಚನೆಗಳು ಬರ್ದಿರುವಾಗ ಜೀರೋ ಸ್ಟೇಟಿಗೆ ಹೋಗಕ್ಕೆ ನಮ್ಗೆ ಸಾಧ್ಯ ಆಗತ್ತೆ. ಈ ಪ್ರಕ್ರಿಯೆ ಎಷ್ಟೊತ್ತು ಟೈಮ್ ಹಿಡಿಯುತ್ತೆ ಅಂತ ಹೇಳ್ತಾರೆ ಮಾಸ್ಟರ್ಸ್. ಸೊ ನೋಡಿ, ಇಲ್ಲಿ ನಮಗೂ ಇದರಲ್ಲಿ ಒಂದು ಪಾಯಿಂಟ್ ಇದೆ, ಹೊಸದಾಗಿ ಸೇರ್ಕೊಳ್ಳೋ ಧ್ಯಾನಿಗಳಿಗೂ ಒಂದು ಕ್ಲೂ ಇದೆ ಮಾಸ್ಟರ್ಸ್. 15 ನಿಮಿಷ ಈ ಪ್ರಕ್ರಿಯೆ ಮಾಡಿದ ನಂತರ ನನ್ನ ಮನಸ್ಸು ಖಾಲಿ ಆಗುತ್ತಾ ಇರುವುದು ನನಗೆ ಅನುಭವವಾಯಿತು. ಮೊದಲು ಬಾರಿಗೆ ನನ್ನೊಳಗೆ ಅಗಾಧವಾದ ಪ್ರಶಾಂತತೆ ಉಂಟಾಯಿತು. ಧ್ಯಾನದ ಕೊನೆಗೆ 2 ನಿಮಿಷಗಳಿರುವಾಗ ಒಂದು ಪ್ರಕಾಶಮಾನವಾದ ಬೆಳಕು ನನ್ನೊಳಗೆ ಹೊರಹೊಮ್ಮಿತು. ಸೂರ್ಯನ ಹಾಗೆ ಪ್ರಜ್ವಲಿಸುತ್ತಿತ್ತು. ನಾನು ಆಶ್ಚರ್ಯದಿಂದ ಆ ಬೆಳಕು ಎಲ್ಲಿಂದ ಬರುತ್ತಿದೆ ಎಂದು ನೋಡಲು ಕಣ್ಣನ್ನು ತೆರೆದೆ. ಆದರೆ ನನ್ನ ಕೋಣೆ ಕತ್ತಲೆಯಿಂದ ತುಂಬಿತ್ತು. ನಾನು ಕಣ್ಣು ಮುಚ್ಚಿ ಕುಳಿತೆ. ಮತ್ತೆ ಆ ಬೆಳಕು ನನ್ನ ದೇಹದಿಂದ ಹೊರಹೊಮ್ಮಿತು. ನನ್ನ ಮನಸ್ಸು ಗುನುಗುಟ್ಟಿತು, ಇದು ಯಾವ ಬೆಳಕು? ಆಗ ನನಗೆ ಒಂದು ಧ್ವನಿ ಕೇಳಿಸಿತು. ಅದು ಹೇಳಿತು, ನಾನು ನಿನ್ನ ಆತ್ಮ. ನೋಡಿ ಮಾಸ್ಟರ್ಸ್, ಎಂತ ಒಳ್ಳೆಯ ಒಂದು ಹೇಳಿದ್ದಾರೆ ಅಂದ್ರೆ, ಇದು ನಮ್ಮೆಲ್ಲರ ಧ್ಯಾನಿಗಳ ಜೀವನದಲ್ಲಿ ನಡೆದಿರುತ್ತೆ. ಯಾಕಂದ್ರೆ ನಾವು ಯಾವಾಗ ಉಸಿರನ್ನ ಗಮನಿಸ್ತಾ ಗಮನಿಸ್ತಾ ಹೋಗ್ತೀವಿ, ಒಂದು ಉಜ್ವಲವಾದ ಬೆಳಕಿಗೆ ನಾವು ಕನೆಕ್ಟ್ ಆಗ್ತೀವಿ. ಅದು ಬೇರೆ ಯಾರು ಅಲ್ಲ, ನಮ್ಮ ಆತ್ಮವೇ ಆಗಿರುತ್ತೆ ಮಾಸ್ಟರ್ಸ್. ಸೊ ಹಾಗೆ ಅವರಿಗೂ ಹಾಗೆ ಆಯ್ತು. ಇದು ನನ್ನ ಜೀವನವನ್ನು ಬದಲಾಯಿಸುವ ಆತ್ಮ ಸಾಕ್ಷಾತ್ಕಾರದ ಅನುಭವವಾಯಿತು. ನಾನು ಮತ್ತೆ ಎಂದೂ ಹಿಂದಿರುಗಿ ನೋಡ್ಲಿಲ್ಲ. ಇನ್ನೂ ಹೆಚ್ಚಿಗೆ ತಿಳಿಯಬೇಕೆಂಬ ದಾಹ ಹೆಚ್ಚಾಯಿತು. ನನ್ನ ಜ್ಞಾನವನ್ನು ಹೆಚ್ಚಿಕೊಳ್ಳಲು ನಾನು ದಿನಾಲು ತೀವ್ರವಾದ ಧ್ಯಾನ ಮಾಡತೊಡಗಿದೆ. 2 ತಿಂಗಳಿಂದ ನಾನು ಅಭ್ಯಾಸ ಮಾಡಿದೆ. ಒಂದ್ಸರಿ ಅವ್ರು 2 ತಿಂಗಳಿಂದ ಅಭ್ಯಾಸ ಮಾಡಿದ್ರಂತೆ. ನೋಡಿ ಮಾಸ್ಟರ್ಸ್, ನಮ್ಮ ಆತ್ಮದ ಸಾಕ್ಷಾತ್ಕಾರವಾಗ್ಬೇಕಾದ್ರೆ ನಮ್ಮ ಧ್ಯಾನದ ಅವಧಿಯನ್ನ ಹೆಚ್ಚು ಹೆಚ್ಚು ಮಾಡ್ತಾ ಹೋಗ್ಬೇಕು. ಅದೇ ಹೇಳ್ತಾರೆ, ನಾನು ಒಮ್ಮೆ ಸ್ಟಾರ್ಟ್ ಮಾಡಿದೆ, ನಾನು ವಾಪಸ್ ಹಿಂದಿ ಇರುಗಿ ನೋಡ್ಲೇ ಇಲ್ಲ ಅಂತ ಹೇಳ್ತಾರೆ ಮಾಸ್ಟರ್ಸ್. ಸೊ ಹಾಗಾಗಿ ನಾವು ಹೆಚ್ಚು ಹೆಚ್ಚು ಧ್ಯಾನವನ್ನ ಮಾಡಿದಾಗ ನಮ್ಮ ಆತ್ಮದ ಸ್ಥಿತಿ ಉನ್ನತ ಉನ್ನತ ಸ್ಥಿತಿಗೆ ಹೋಗಕ್ಕೆ ಸ್ಟಾರ್ಟ್ ಆಗತ್ತೆ ಅಂತ ಹೇಳ್ತಾರೆ ಮಾಸ್ಟರ್ಸ್. ಅವರು ಇಷ್ಟೆಲ್ಲ ಆದ್ಮೇಲೆ ಒಂದ್ಸರಿ ಪಿತಾಮಹರನ್ನ, ಬ್ರಹ್ಮರ್ಷಿ ಪಿತಾಮಹರನ್ನ ನೋಡುವಂತ, ಪತ್ರಿಜಿಯವರನ್ನ ನೋಡುವಂತ ಒಂದು ಅವಕಾಶ ಸಿಗತ್ತಂತೆ ಮಾಸ್ಟರ್ಸ್. ಸೊ ಅವತ್ತು ಅವ್ರಿಗೆ ತುಂಬಾ ಖುಷಿ ಆಯ್ತಂತೆ. ಅವ್ರಿಗೆ ಖುಷಿ ಅನ್ನೋದೇ ಎಕ್ಸ್ಪ್ಲೇನ್ ಮಾಡಕ್ಕಾಗ್ಲಿಲ್ಲ, ಅಷ್ಟು ಖುಷಿಯನ್ನ ಹೊಂದಿದ್ರಂತೆ. ಅವತ್ತೇ ಅವರ ಜೀವನಕ್ಕೆ ಒಂದು ತಿರುವು ಕೊಟ್ಟಿತು ಅಂತ ಹೇಳ್ತಾರೆ ಮಾಸ್ಟರ್ಸ್. ಆವಾಗ ಅವರು ಯಾವಾಗ ಪಿತಾಮಹರನ್ ನೋಡಕ್ ಹೋಗಿದ್ರು. ಅವಾಗ ಅದನ್ನ ಹೇಳಕ್ಕೆ ಸಾಧ್ಯ ಇಲ್ಲ. ಸೊ ಪತ್ರೀಜಿಯವರನ್ನ ನೋಡಿದಾಗ ಅವ್ರು ಒಂದ್ ಮಾತು ಹೇಳಿದ್ರಂತೆ, ನಾವೆಲ್ಲ ದೇವರು, ನೀನೂ ಕೂಡ ದೇವರು ಎಂದು ಅವರು ಹೇಳಿದ ಮಾತು ನನ್ನ ಹೃದಯದ ಆಳವನ್ನು ತಲುಪಿತು ಮತ್ತು ನನ್ನ ಆತ್ಮದ ಮೇಲೆ ಶಾಶ್ವತವಾಗಿ ಅಚ್ಚೊತ್ತಿತು. ನೀನೂ ಕೂಡ ದೇವರು ಎಂದು ಯಾರೂ ಹೇಳಿದ್ದನ್ನು ನಾನು ಕೇಳಿರ್ಲಿಲ್ಲ. ಅವರ ಚೈತನ್ಯ ಶಕ್ತಿಯಿಂದ ನಾನು ಮಂತ್ರಮುಗ್ಧಳಾದೆ. ಇಂಥ ಜ್ಞಾನೋದಯವಾದ ಮಹಾನ್ ವ್ಯಕ್ತಿಯ ಜೊತೆಗೆ ಹೇಗೆ ಸಂಭಾಷಣೆ ಮಾಡ್ಬೇಕು ಅನ್ನೋದು ಗೊತ್ತಾಗ್ಲಿಲ್ಲ ನನಗೆ ಅಂತ ಹೇಳ್ತಾರೆ ಅಲ್ವಾ ಮಾಸ್ಟರ್ಸ್. ಪತ್ರೀಜಿ ಅವರೇ ಹೇಳಿದ್ದು, my dear masters, my dear friends, my dear gods ಅಂತ ಹೇಳ್ತಾರೆ ಮಾಸ್ಟರ್. ನಮ್ಗೆ ಯಾರು ದೇವ್ರು ಅಂತ ಹೇಳ್ತಾರೆ. ಸೊ ಅದೇ ಹೇಳ್ತಾರೆ, ಫಸ್ಟ್ ಮೊದ್ಲೇದಾಗಿ ನನ್ಗೆ ಹೇಳಿದಂತವ್ರು ಪತ್ರೀಜಿಯವರು ಅಂತ. ನಾನು ಅದನ್ನೇ ತಿಳ್ಕೊಂಡೆ ಮಾಸ್ಟರ್ಸ್. ಏನಂದ್ರೆ ನಮ್ಗೆ ನಾವು ಫಸ್ಟ್ my dear friends ಅಂತ ಆಗ್ತೀವಿ, ಆಮೇಲೆ my dear God's ಆಗ್ತೀವಿ ನಮ್ಮ ಆತ್ಮಶಕ್ತಿ ಮೇಲೆ ಮೇಲೆ ಹೋದಾಗ. ಆಮೇಲೆ ನಾವು ಯಾವ ಆತ್ಮ ಸ್ಥಿತಿಯನ್ನ ನಾವು ತಲುಪ್ತೇವೆ ಆವಾಗ my dear God's ಆಗ್ತೀವಿ. ಅದಕ್ಕೆ ಪತ್ರೀಜಿ ಅವ್ರು ಹಾಗೆ ಕರಿತಾ ಇದ್ರು ಅಂತ ನನಗೆ ಅನ್ಸತ್ತೆ ಮಾಸ್ಟರ್ಸ್. ಅದನ್ನ ನಾನು ನಿಮ್ಗೆ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ my dear friends ಇಂದ my dear masters ಆಗ್ಬೇಕು, my dear masters ಇಂದ my dear god. ಯಾಕಂದ್ರೆ ನಮ್ಮೆಲ್ಲರ ಜರ್ನಿಯಲ್ಲಿ ಏನಿದೆ ಅಂದ್ರೆ ಮಾಸ್ಟರ್ಸ್, ನಾವೆಲ್ಲರೂ ಯಾಕೆ ಬಂದಿದ್ದೀವಿ ಅಂದ್ರೆ ಮಾನವನಿಂದ ಮಾಧವನಾಗಲೂನೇ ಬಂದಿದ್ದೀವಿ. ಸೊ ಅದಕ್ಕಾಗಿ ಪತ್ರೀಜಿಯವರು ಪ್ರತಿಯೊಬ್ಬರನ್ನು my dear God's ಅಂತ ಕರಿತಾ ಇದ್ರು ಮಾಸ್ಟರ್ಸ್ ಅಂತ. ಅವ್ರಿಗೆ ತುಂಬಾ ಖುಷಿ ಆಯ್ತಂತೆ. ಅವ್ರ ಕಣ್ಣನ್ನ ನೋಡಿದಾಗ, ಅವರಲ್ಲಿ ಅವ್ರನ್ನ ಕಣ್ಣನ್ನ ನೋಡಿದಾಗ ಅವ್ರಿಗೆ ಅನಿಸ್ತಂತೆ ಅವರು ನನ್ನ ಆತ್ಮವನ್ನ ನೋಡ್ತಾ ಇದ್ದಾರೆ ಅಂತ ಅನಿಸ್ತಂತೆ. ಅವ್ರಿಗೆ ಅನಿಸ್ಲೇ ಇಲ್ವಂತೆ ನಾ ದೇಹವನ್ನ ನೋಡ್ತಾ ಇದ್ದೇನೆ ಅಂತ. ಸೊ ಆಗ ಅವರು ಹೇಳಿದ್ರಂತೆ, ಒಂದು ಮಾತು ಹೇಳಿದ್ರಂತೆ ಅವ್ರು ಕಾಯ್ಕೊಂಡ್ ಕೂತಾಗ, ನೀನು ಹೀಗೇ ಮುಂದುವರಿಸು, ನೀನು ನಿನ್ನನ್ನು ಕಂಡುಕೊಳ್ಳುತ್ತೀಯ ಮತ್ತು ಬಹಳ ವಿಶಿಷ್ಟ ವಿಷಯಗಳನ್ನು ತಿಳಿತೀಯ ಅಂತ ಹೇಳಿದ್ರಂತೆ ಮಾಸ್ಟರ್ಸ್ ಪತ್ರೀಜಿ ಅವರನ್ನ ಫಸ್ಟ್ ಭೇಟಿಯಾದಾಗ. ಸೊ ಅವ್ರು ಹೇಳ್ತಾರೆ, ಇದನ್ನ ಪತ್ರೀಜಿ ಅವರು ಯಾವಾಗ ಇದನ್ನ ಹೇಳಿದ್ರು ನನಗೆ ಸ್ವರ್ಗವನ್ನೇ ಕಂಡಿದಂತಾಯ್ತು. ಈ ದಿವ್ಯ ಅನುಭವ, ಈ ದಿವ್ಯ ಮಾತುಗಳು ನನ್ನನ್ನ ಸಂಪೂರ್ಣವಾಗಿ ಬದಲಾಯಿಸು, ನನ್ನ ಜೀವನದ ಉದ್ದೇಶವನ್ನು ಅರಿಯುವ ಕಡೆ ನನ್ನ ಸಾಹಸಗಳು ಆರಂಭವಾದವು ಅಂತ ಮಾಸ್ಟರ್ಸ್. ಅದಕ್ಕೆ ನಾವು ಹೇಳ್ತೀವಲ್ವಾ, ಯಾಕಂದ್ರೆ ಯಾವ ಸಮಯದಲ್ಲಿ ಯಾರಿಂದ ಯಾವ ಮಾತಿನಿಂದ ನಾವು ಬದಲಾಗ್ತೀವಿ ಅನ್ನೋದು ಗೊತ್ತಿಲ್ಲ, ನಮ್ಮ ಜೀವನದ ಉದ್ದೇಶ ಏನ್ ಇದೆ ಅಂತ ಗೊತ್ತಾಗಲ್ಲ. ಕೆಲವೊಂದು ವರ್ಡ್ಗಳಿಂದ, ಕೆಲವೊಂದು ಮಾತುಗಳಿಂದ, ಕೆಲವೊಂದು ಬುಕ್ಗಳಿಂದ, ಕೆಲವೊಂದು ನಮ್ಮಂತ ಈ ಪತ್ರೀಜಿಯವರಂತ ಮಹಾನ್ ಪಿರಮಿಡ್ ಮಾಸ್ಟರ್ಸ್ಗಳಿಂದ ನಾವು ಅವ್ರ ಜೊತೆ ಏನೋ ಒಂದು ಸಂಭಾಷಣೆ ನಡೆದಾಗ ಯಾವುದೋ ಒಂದ್ ರೀತಿಯಿಂದ ಫ್ಲಾಶ್ ಆಗತ್ತೆ ಮಾಸ್ಟರ್ಸ್. ಸೊ ಅದನ್ನ ಹಿಡ್ಕೊಂಡು ನಾವು ಅರ್ಥಕೊಂಡಾಗ ನಮ್ಮ ಜೀವನದಲ್ಲಿ ಬದಲಾವಣೆ ಆಗತ್ತೆ ಮಾಸ್ಟರ್ಸ್. ಹೇಗಂದ್ರೆ ನಮ್ಗೆ ಎಷ್ಟೊಂದು ಕ್ವಶನ್ ಇರ್ತವೆ ಜೀವನದಲ್ಲಿ, ಏನೋ ಹುಡ್ಕಾಡ್ತಿರ್ತೀವಿ. ಆ ಹುಡುಕಾಟಕ್ಕೆ ಅಲ್ಲಿ ಆ ಒಂದು ಆನ್ಸರ್ ಇರುತ್ತೆ. ಅದನ್ನ ಕಂಡ್ಕೊಳ್ಳೋಂಥ ಶಕ್ತಿ ನಮಗ್ ಬರ್ಬೇಕು, ಅದನ್ನ ಅರಿಯುವಂತ ಶಕ್ತಿ ಬರ್ಬೇಕು. ಯಾವಾಗ ಆ ಶಕ್ತಿ ಬರುತ್ತಂದ್ರೆ ಮಾಸ್ಟರ್ಸ್, ನಾವು ಹೆಚ್ಚು ಹೆಚ್ಚು ಧ್ಯಾನವನ್ನ ಮಾಡಿದಾಗ ನಾವು ಸರಿಯಾದ ದಾರಿಯಲ್ಲಿ ಹೋಗಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಾರೆ ಮಾಸ್ಟರ್ಸ್. ಈ ಅನುಭವದ ನಂತರ ಧ್ಯಾನದ ಅವಧಿಯನ್ನು ಹೆಚ್ಚಿಸಿದೆ. ಆತ್ಮಜ್ಞಾನ ಪಡೆಯುವುದರೊಂದಿಗೆ ನಾನು ಈ ಜೀವನದ ಅನುಗ್ರಹವನ್ನು ಅನುಭವಿಸತೊಡಗಿದೆ. ನನ್ನ ಆಧ್ಯಾತ್ಮಿಕ ಪಯಣದಲ್ಲಿ ಕಲಿತಿದ್ದೇನೆಂದರೆ ಪ್ರತಿಯೊಂದು ವಾಸ್ತವದ ಪ್ರಶ್ನೆಗಳಿಗೆ ಒಂದು ಉತ್ತರ. ಆಧ್ಯಾತ್ಮಿಕ ವಿಜ್ಞಾನ ಎಂದರೆ ಯಾವ ಪ್ರಶ್ನೆಗೂ ಅಸ್ತಿತ್ವ ಉಳಿಯುವುದಿಲ್ಲ. ನಮ್ಮ ಆತ್ಮೀಯ ಗುರುಗಳಾದ ಪತ್ರೀಜಿಯವರಿಗೆ ನಾನು ಹೃದಯಪೂರ್ವಕವಾಗಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಪತ್ರೀಜಿಯವರಿಗೆ ಹೇಗೆ ಈ ಭೂಮಿಗೆ ಬಂದು ಧ್ಯಾನ ಜಗತ್, ಸಸ್ಯಾಹಾರ ಜಗತ್, ಪಿರಮಿಡ್ ಜಗತ್ ಮಾಡಲು ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ದಾರೆ, ನಾವು ಅದೇ ರೀತಿ ನಮ್ಮ ಪಯಣವನ್ನ ಮುಂದುವರಿಸ್ಕೊಂಡು ಹೋಗೋಣ ಅಂತ ಹೇಳ್ತಾರೆ ಮಾಸ್ಟರ್ಸ್. ಸೊ ಈ ಹೇಳಿ ಅವ್ರು ಹೇಳ್ತಾರೆ, ಈ ಪುಸ್ತಕವನ್ನು ಮಹಾ ಅವತಾರ್ ಬಾಬಾಜಿಯ ಜೊತೆಗೆ ನನ್ನ ಪಯಣವನ್ನು ತಿಳಿಯುವ ಒಂದು ವೈಯಕ್ತಿಕ ಪತ್ರಿಕೆ 2017 ಇಸ್ವಿಯಲ್ಲಿ ಅವರು ಆ ಸಂದೇಶಗಳನ್ನ ಪಡೆದೆ ಅಂತ ಹೇಳ್ತಾರೆ. ಇದು ಒಂದು ವೈಯಕ್ತಿಕ ಪತ್ರಿಕೆ ಅಂತ ಹೇಳ್ತಾರೆ ಮಾಸ್ಟರ್. 2017 ಇಂದ ಅವರ ಸಂದೇಶಗಳನ್ನು ತಗೊಳಕ್ ಸ್ಟಾರ್ಟ್ ಮಾಡಿದೆ. 2018 ನಲ್ಲಿ ಅವರು ನನ್ನನ್ನು, ಅಂದ್ರೆ ಸ್ಟಾರ್ಟಿಂಗ್ ಅವ್ರಿಗೆ ಕನೆಕ್ಟ್ ಆಗಿದ್ದು 2017 ಅಲ್ಲಿ, ಕೊನೆಗೆ ಅವರು 2018 ಅಲ್ಲಿ ನನ್ನನ್ನ ಮಾಧ್ಯಮವಾಗಿಸಿಕೊಂಡು ತಮ್ಮ ಜೀವನದ ಪಯಣವನ್ನು ನನಗೆ ಹೇಳುತ್ತಾರೆ. ನನ್ನ ಮುಖಾಂತರ ಅದನ್ನು ಜನರಿಗೆ ತಲುಪಿಸು ಎಂಬ ಸಂದೇಶ ನೀಡ್ತಾರೆ. ಅಕ್ಟೋಬರ್ 5, 2018 ರಂದು ಅವರು ನನ್ನೊಂದಿಗೆ ನೇರವಾಗಿ ಸಂಭಾಷಣೆ ಮಾಡಿದರು. ಇದರಿಂದ ನನ್ನ ಆತ್ಮವು ಆನಂದದಿಂದ ಹಾಡುತ್ತಾ ಇದೆ ಅಂತ, ಇದೇ ನನ್ನ ಅನುಭವ ಅಂತ ಮಾಸ್ಟರ್ ಪಲ್ಲವಿ ಅವರು ತಮ್ಮ ಅನುಭವವನ್ನು ಹೇಳ್ಕೊಂಡಿದ್ದಾರೆ ಮಾಸ್ಟರ್ಸ್. ನಿಜವಾಗ್ಲೂ ಅಲ್ವಾ ಮಾಸ್ಟರ್ಸ್, ನಾವು ಯಾವಾಗ ಮಾಸ್ಟರ್ಸ್ಗೆ ಕನೆಕ್ಟ್ ಆಗ್ತೀವಿ, ನೋಡಿದಾಗ್ಲೇ ನಮ್ಗೆ ಅವರ ದರ್ಶನ ಕೊಟ್ಟಾಗ್ಲೇ ಅಷ್ಟು ಖುಷಿ ಆಗತ್ತೆ. ಅವ್ರ ಜೊತೆ ಅವರು ಮಾತುಕತೆ ನಡೆಸಿದ್ದಾರೆ, ಆ ಮಾತುಕತೆಯನ್ನ ನಮ್ಗೆ ಹೇಳಿದ್ದಾರೆ, ಈ ಬುಕ್ಕಿನ ಮೂಲಕ ಹೊರತಂದಿದ್ದಾರೆ ಅಂದ್ರೆ ನಮ್ಗೆ ಓದೋಕೆ, ಇದನ್ನ ತಿಳ್ಕೊಳ್ಳೋಕೆ ಇಷ್ಟು ಸಂತೋಷ ಆಗ್ತಾ ಇದೆ ಅಂದ್ರೆ ಅವರಿಗೆ ಎಷ್ಟು ಸಂತೋಷ ಆಗಿರ್ಬೇಕು ಮಾಸ್ಟರ್ಸ್. ಯಾಕಂದ್ರೆ ಅವರು ಬಾಬಾಜಿಯವರು ಅವರಿಗೆ ತಮ್ಮ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟು ಈ ಬುಕ್ಕಲ್ಲಿ ಬರ್ಸಿದ್ದಾರೆ ಮಾಸ್ಟರ್ಸ್. ಇಷ್ಟು ನಾವು ಇವತ್ತು ತಿಳ್ಕೊಂಡು ಈಗ ಧ್ಯಾನ ಕಡೆ ಹೋಗೋಣ. ಹೀಗೆ ಪ್ರತಿ ದಿವಸ ಜಾಸ್ತಿ ಜಾಸ್ತಿ ತಿಳ್ಕೊಳ್ತಾ ಬಾಬಾಜಿಯವರ ಬಗ್ಗೆ ತಿಳ್ಕೊತಾ ನಾವು ಧ್ಯಾನವನ್ನು ಮಾಡೋಣ. ಇವತ್ತು ನೀವೆಲ್ಲ ಧ್ಯಾನದ ಪೊಸಿಷನ್ಗೆ ಬಂದ್ಬಿಡಿ ಮಾಸ್ಟರ್ಸ್.